ನಮಸ್ಕಾರ. ಬರುವ ಮಹಾಶಿವರಾತ್ರಿ ಪ್ರಯುಕ್ತ ನಾವು ಈಗಾಗಲೇ ಮನಸ್ಸಿನಲ್ಲೇ ಗುಡಿ ಕಟ್ಟಿಸಿದ್ದ ಪೂಸಲಾರ್ ಅನ್ನುವ ಶಿವಭಕ್ತರ ಬಗ್ಗೆ ನೋಡಿದ್ದೇವೆ. ಶಿವರಾತ್ರಿ ವಿಶೇಷ ಏನಪ್ಪ ಅಂದರೆ, ಎರಡು ಪ್ರಮುಖ ವಿಷಯಗಳನ್ನು ನಾವು ಮರಿಬಾರ್ದು ಅನ್ನೋದು. ಆಚರಣೆಗಳು ಒಂದು ಕಡೆ ಇರುತ್ತೆ, ಮುಖ್ಯವಾದ ಎರಡು ವಿಷಯವನ್ನು ನಾವು ಮರಿಬಾರ್ದು. ಒಂದು, ಈ ಜನನ ಏನಕ್ಕೋಸ್ಕರ ಆಗುತ್ತೆ? ಅದು ನಮ್ಮ ಕಾಮನೆಗಳಿಂದ ಆಗುತ್ತೆ. ನಮ್ಮ ಒಂದು ಆಸೆ ಪಡುವಂಥ ಗುಣ. ಪ್ರತಿ ಸರಿ ನಾವು ಆಸೆ ಪಡುವಾಗ ಅದು ನಮ್ಮ ಜನನಕ್ಕೆ ಕಾರಣ ಆಗುತ್ತೆ. ಅದೇ ಥರ ಮರಣ ಭಯ ಆಗುತ್ತೆ ನಮಗೆ. ಇದಕ್ಕೆ ಕಾರಣ ಯಾರಪ್ಪ ಅಂದರೆ ಕಾಲ. ಈ ಒಂದು ಭಯಗಳನ್ನು ನಾವು ನಿವಾರಿಸ್ಕೋಬೇಕಂದ್ರೆ ನಾವು ಸೂಕ್ತವಾದ ದೇವರ ಹತ್ರ ಬೇಡ್ಕೋಬೇಕು. ನಮ್ಮ ಭೋಗ ವಸ್ತುಗಳ ಮೇಲೆ ಆಸೆಯಿಂದ ನಾವು ಮನ್ಮಥನ ಭಸ್ಮ ಮಾಡಿದ್ದ ಈಶ್ವರನ ಮರ್ತು ಬಿಟ್ಟಿವಿ. ಅಂದರೆ ನಮ್ಮ ಇಂದ್ರಿಯಗಳನ್ನು ನಿಯಂತ್ರಿಸಬೇಕು ಅಂತ ತೋರಿಸ್ಕೊಟ್ಟಿದ್ದೆ ಈಶ್ವರನು, ಮನ್ಮಥನ ಭಸ್ಮ ಮಾಡಿದವನು. ಅದೇ ಥರ ಮರಣಕ್ಕೆ ಕಾಲವಾಗಿರುವಂಥ ಕಾರಣವಾಗಿರುವಂಥ ಕಾಲನನ್ನು ಒದ್ದು ಸಂಹಾರ ಮಾಡಿದ ಈಶ್ವರನ ನಾವು ಮರ್ತುಬಿಟ್ವಿ. ಸೊ ಜನನ ಮರಣ ಇದು ಎರಡರಿಂದ ನಾವು ಬಿಡುಗಡೆ ಆಗಬೇಕಂದ್ರೆ ಈಶ್ವರನ ಸಂಸ್ಮರಿಸಬೇಕು. ಈ ಮಾರ್ಕಂಡೇಯ ಋಷಿಗಳಿಗೋಸ್ಕರ, ಅವ್ರನ್ನ ಕಾಪಾಡೋಕ್ಕೋಸ್ಕರ, ಅವ್ರಿಗೆ ರಕ್ಷಣೆ ಕೊಡೋಕ್ಕೋಸ್ಕರ ಕಾಲನನ್ನು ಶಿವನು ಕಾಲಿಂದ ಒದ್ದು ಸಂಹಾರ ಮಾಡಿದ ಊರಿಗೆ ತಿರುಕಡವೂರ್ ಅಂತ ಹೇಳಿ ಹೆಸರು. ಆ ತಿರುಕಡವೂರಿನಲ್ಲಿ ಸುಬ್ರಹ್ಮಣ್ಯಂ ಅಂತ ಹೇಳಿ ಒಂದು ಅಂಬಿಕೆಯ ಭಕ್ತರು ವಾಸ ಮಾಡ್ತಿದ್ರು. ಆ ಊರಿನ ದೇವಸ್ಥಾನದ ಮೂಲವರ ಹೆಸರು ಅಮೃತ ಕಟೇಶ್ವರ ಅಂತ ಹೇಳಿ.
ದೇವಿಯ ಹೆಸರು ಅಭಿರಾಮಿ ಅಂತ ಹೇಳಿ. ಈ ಸುಬ್ರಹ್ಮಣ್ಯಂ ಪರಮ ಅಭಿರಾಮಿ ಭಕ್ತರು. ಸಾಮಾನ್ಯವಾಗಿ ಜನಗಳು ದೇವಸ್ಥಾನದಲ್ಲಿ ಇರುವಂಥ ಮೂರ್ತಿಯನ್ನು ದೇವರಾಗಿ ನಮಸ್ಕಾರ ಮಾಡ್ತಾರೆ, ಪೂಜಿಸ್ತಾರೆ, ಪ್ರಾರ್ಥನೆ ಮಾಡ್ಕೋತಾರೆ. ಆದರೆ ಸುಬ್ರಹ್ಮಣ್ಯಂ ಆ ಥರ ಇರಲಿಲ್ಲ. ಅವರು ಕಣ್ಣಿಗೆ ಕಾಣುವಂಥ ಪ್ರತಿಯೊಂದು ಮಹಿಳೆಯರನ್ನು ಕೂಡ ಅಭಿರಾಮಿಯಾಗಿ ಕಂಡರು. ಅಷ್ಟು ಒಂದು ತೀವ್ ತೀವ್ರವಾದ ಭಕ್ತರು ಅವರು. ಅವರು ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಬರುವ ದಾರಿನಲ್ಲಿ ಯಾವ ಮಹಿಳೆ ಕಂಡರೂ ಕೂಡ ಹೂವು ಎರಚಿ ಅವರ ಮೇಲೆ ನಮಸ್ಕಾರ ಮಾಡ್ತಿದ್ರು. ಎಲ್ಲವನ್ನೂ ಅವರು ಅಭಿರಾಮಿಯಾಗಿ ನೋಡ್ತಿದ್ರು. ಇದನ್ನು ಕೆಲವರು ಸರಿಯಾಗಿ ಅರ್ಥ ಮಾಡ್ಕೋತಿದ್ರು, ಅವರ ಭಕ್ತಿಯ ಆಳವನ್ನು ಚೆನ್ನಾಗಿ ತಿಳ್ಕೊಂಡ್ರು. ಕೆಲವರು ಇವ್ರಿಗೆ ಹೆಣ್ಣು ಹುಚ್ಚು ಹಿಡಿದಿದೆ ಅಂತ ಹೇಳಿ ಆ ಥರ ಭಾವನೆ ಇಟ್ಕೊಂಡಿದ್ರು. ಇವರು ಅದು ಯಾವುದಕ್ಕೂ ಗಮನ ಕೊಡ್ತಿರ್ಲಿಲ್ಲ. ಈ ಥರ ಇರುವಾಗ ಒಂದು ಅಮಾವಾಸ್ಯೆ ದಿನ ಅವರು ದೇವಸ್ಥಾನಕ್ಕೆ ಬಂದರು. ಬಂದು ಅಲ್ಲಿ ಅರ್ಚಕರು ಹೇಳಿದರು, ಇವತ್ತು ಒಂದು ವಿಶೇಷ ದಿನ. ಅವ್ರ ಮನಸ್ಸಲ್ಲಿ ಗೊತ್ತಿತ್ತೋ ಏನೋ, ಮುಂಚಿತವಾಗಿ ಅವ್ರಿಗೆ ಒಂದು ಜ್ಞಾನ ಬಂದಿರಬೇಕು, ಇವತ್ತು ಭಾಳ ಒಂದು ಮುಖ್ಯವಾದ ಘಟನೆ ಆಗ ಆಗೋದಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇವತ್ತು ಒಂದು ವಿಶೇಷ ದಿನ, ಅದರಿಂದ ಸಂಜೆವರೆಗೂ ನಾನು ಸನ್ನಿಧಿಯಲ್ಲಿ ಅಭಿರಾಮಿ ಮೂರ್ತಿ ಎದುರುಗಡೆ ಕೂತು ಧ್ಯಾನ ಮಾಡ್ತೀನಿ ಅಂತ ಹೇಳ್ತಿ ಕೂತ್ಬಿಟ್ರು. ಅದೇ ಅಮಾವಾಸ್ಯೆ ದಿನ ಏನಾಯಿತು, ತಂಜಾವೂರಿನ ರಾಜ ಸರಭೋಜಿ ಮಹಾರಾಜ ತಿರುಕಡವೂರಿಗೆ ಬಂದು ಸಮುದ್ರದಲ್ಲಿ ಸ್ನಾನ ಮಾಡಿ ದೇವಿ ದರ್ಶನ ಮಾಡೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ. ಅವನ ಜೊತೆ ಅವನ ಮಂತ್ರಿ ಪರಿವಾರಗಳೆಲ್ಲ ಬಂದಿತ್ತು. ಬಂದು ಸನ್ನಿಧಿ ಹತ್ರ ಬರುವಾಗ ಇವರು ಅಡ್ಡವಾಗಿ ಕೂತಿದ್ದಾರೆ, ಸುಬ್ರಹ್ಮಣ್ಯಂ ಕೂತಿದ್ದಾರೆ, ಧ್ಯಾನದಲ್ಲಿ ಮುಳುಗ್ಬಿಟ್ಟಿದ್ದಾರೆ. ರಾಜ ವಿಚಾರಿಸಿದ್ರು, ಯಾರು ಈ ಥರ ಇಲ್ಲಿ ಕೂತಿದ್ದಾರಲ್ಲ ಅಂತ. ಅದಕ್ಕೆ ಅರ್ಚಕರು ಹೇಳಿದ್ರು, ಇವರು ಪರಮ ದೇವಿ ಭಕ್ತರು, ಇವತ್ತು ಧ್ಯಾನದಲ್ಲಿ ಕೂತಿದ್ದಾರೆ. ಅಲ್ಲಿ ಇನ್ನೊಬ್ರು ಇಬ್ಬರು ಇದ್ದರು, ಅವರೆಲ್ಲ ಇಲ್ಲ ಇಲ್ಲ, ಇವ್ರು ಹೇಳೋ ಸುಳ್ಳು, ಇವರು ಒಂಥರ ಹುಚ್ಚು, ಇವರು ಹೆಣ್ಮಕ್ಳು ಹುಚ್ಚು ಜಾಸ್ತಿ ಇವರಿಗೆ. ರಾಜ ಮಂತ್ರಿನ ಕೇಳು, ಇವರು ಭಕ್ತರ ಅಥವಾ ಹುಚ್ಚರಾಗಬೇಕು, ನಾವೇ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ರಾಜ ಅವ್ರ ಹತ್ರ ಬಂದು ಸುಬ್ರಹ್ಮಣ್ಯಂ ಅಂತ ಕರೆದ್ರು. ಮಾತೇ ಆಡಲಿಲ್ಲ. ಇನ್ನೂ ಸ್ವಲ್ಪ ಜೋರಾಗಿ ಸುಬ್ರಹ್ಮಣ್ಯಂ ಅಂತ ಕರೆದ್ರು. ಹ್ಮ್ ಅಂದರು.
ನಿಮ್ಮನ್ನೆಲ್ಲ ಇಲ್ಲಿ ಹುಚ್ಚರು ಅಂತಾರಲ್ಲ, ಕೆಲವರು ನಿಮ್ಮನ್ನು ಭಕ್ತರು ಅಂತಾರಲ್ಲ, ನೀವು ಸತ್ಯವಾಗಿ ಯಾವುದು? ಅವ್ರೇನು ಉತ್ತರ ಕೊಡಲಿಲ್ಲ. ಸರಿ, ನಾವೇ ಪರೀಕ್ಷೆ ಮಾಡೋಣ ಅಂದ್ಬಿಟ್ಟು ರಾಜರು ಏನು ಮಾಡಿದ್ರು, ಇವತ್ತು ಏನು ತಿಥಿ ಹೇಳಿ. ಸುಬ್ರಹ್ಮಣ್ಯಂ ಮನಸ್ಸಿನಲ್ಲಿ ಅಂಬಿಕೆಯ ದರ್ಶನ ಮಾಡ್ತಾ ಇದ್ದಾರೆ, ಅವಳ ಮುಖವನ್ನು ದರ್ಶನ ಮಾಡ್ತಾ ಇದ್ದಾರೆ. ಆ ಪ್ರಕಾಶಮಾನವಾದ ಮುಖವನ್ನು ದರ್ಶನ ಮಾಡ್ತಿರುವಾಗ ಅವ್ರಿಗೆ ಅದು ಚಂದ್ರನಂತೆ ಕಾಣಿಸ್ತು. ಅದರಿಂದಾಗಿ ಅವರು ಇವತ್ತು ಹುಣ್ಣಿಮೆ, ಪೌರ್ಣಮಿ ದಿನ ಅಂತ ಹೇಳಿ. ಆವಾಗ ರಾಜನ್ ಗೊತ್ತಾಯ್ತು, ಅಮಾವಾಸ್ಯೆ ದಿನವನ್ನು ಹುಣ್ಣಿಮೆ ದಿನ ಅಂತ ಹೇಳ್ಬೇಕಾದ್ರೆ ಇವರು ನಿಜವಾಗಲೂ ಹುಚ್ಚನಾಗಿರ್ಬೇಕು, ಇವರು ಹೇಳಿದ್ದು ಸರಿ, ಇವರು ನಡತೆ ಸರಿ ಇಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ್ರು, ನೀವು ಹೇಳೋ ಪ್ರಕಾರ ಇವತ್ತು ಹುಣ್ಣಿಮೆ ಆದರೆ ಸಂಜೆ ಪೂರ್ಣಚಂದ್ರ ಉದಯ ಆಗಬೇಕಲ್ಲ, ಆಗುತ್ತಾ ಅಂತ ಕೇಳಿದ್ರು. ಆಗುತ್ತೆ ಅಂತ ಅವರು ಹೇಳಿದ್ರು, ಸುಬ್ರಹ್ಮಣ್ಯಂ ಹೇಳಿದ್ರು. ಸರಿಯಾಗಿ ಕೇಳಿಸ್ಕೊಳ್ಳಿ ನನ್ನ ಪ್ರಶ್ನೆನ. ಇವತ್ತು ಅಮಾವಾಸ್ಯೆ ದಿನ, ಅಂಥದ್ರಲ್ಲಿ ಸಂಜೆ ಹೊತ್ತಿಗೆ ಪೂರ್ಣಚಂದ್ರ ಉದಯಿಸುತ್ತಾ ಹೇಳಿ. ಉದಿಸುತ್ತು ಹೋಗೋ ಅಂದ್ಬಿಟ್ರು, ಏಕವಚನ ಮಾತಾಡ್ಬಿಟ್ರು. ರಾಜನಿಗೆ ಕೋಪ ಬಂದು ಇಬ್ಬರು ಆಳನ್ನ ಕರೆದು, ಇವ್ರ ಮೇಲೆ ಒಂದು ನಿಗಾ ಇಡ್ರಿ, ಸಂಜೆ ನಾನು ಪುನಃ ಬರ್ತೀನಿ, ಅಕಸ್ಮಾತ್ ಇವ್ರು ಹೇಳ್ದಂಗೆ ಹುಣ್ಣಿಮೆ ಬರಲಿಲ್ಲ ಅಂದರೆ, ಚಂದ್ರ ಉದಯಿಸಲಿಲ್ಲ ಅಂದರೆ ಇವ್ರನ್ನ ಬೆಂಕಿಯಲ್ಲಿ ಹಾಕಿ ಸುಟ್ಬಿಡಿ. ರಾಜ ಹೊರಟೋದ್ರು. ಅರ್ಚಕರು ಎಬ್ಸಿದ್ರು ಸುಬ್ರಹ್ಮಣ್ಯನ. ಬಹಳ ಕಷ್ಟಪಟ್ಟು ಅವ್ರು ಎದ್ರು. ಯಾಕೆ ನನ್ನನ್ನು ತೊಂದರೆ ಕೊಡ್ತಾ ಇದ್ದೀರಾ? ಇಲ್ಲ, ಈ ಥರ ರಾಜ ಬಂದಿದ್ರು, ಇವತ್ತು ಏನು ತಿಥಿ ಅಂತ ನಿಮ್ಮನ್ನು ಕೇಳಿದ್ರು, ನೀವು ಅದಕ್ಕೆ ಹುಣ್ಣಿಮೆ ಅಂದ್ಬಿಟ್ರಿ, ಅಮಾವಾಸ್ಯೆ ದಿನ ಹೇಗೆ ಹುಣ್ಣಿಮೆ ಆಗುತ್ತೆ ಅಂತ ಅವರು ಕೋಪದಲ್ಲಿದ್ದಾರೆ, ನೀವಾದರೆ ಖಂಡಿತ ಬರುತ್ತೆ ಅಂತ ಬೇರೆ ಹೇಳ್ಬಿಟ್ರಿ, ಈಗ ಏನು ಮಾಡೋದು, ಇಲ್ಲಾಂದರೆ ನಿಮ್ಮನ್ನು ಸುಟ್ಟು ಬಿಡಬೇಕು ಅಂತ ಹೇಳಿದ್ದಾರೆ, ಆಜ್ಞೆ ಮಾಡಿಬಿಟ್ಟು ಹೋಗಿದ್ದಾರೆ ರಾಜರು. ಅವರು ಅದಕ್ಕೆ ಸ್ವಲ್ಪವೂ ಭಯಪಟ್ಕೊಳ್ಳಿಲ್ಲ. ಅಮ್ಮನ ಎದುರುಗಡೆ ನಿಂತ್ಕೊಂಡು, ಎಲ್ಲ ಆಟನೂ ನೀನೇ ಆಡಿಸೋದು, ಅದನ್ನಾಗಿ ನನಗೆ ಯಾವ ಥರ ಭಯನೂ ಇಲ್ಲ ಅಂತ ಹೇಳಿ ಪುನಃ ಧ್ಯಾನದಲ್ಲಿ ಕೂತ್ಕೊಂಡ್ರು. ಸಂಜೆ ಆಯಿತು. ಒಂದು ಎತ್ತರ ಜಾಗದಲ್ಲಿ ಒಂದು ಉಯ್ಯಾಲೆ ಥರ ಕಟ್ಬಿಟ್ಟು ಅದರ ಮೇಲೆ ಸುಬ್ರಹ್ಮಣ್ಯಂನ ನಿಲ್ಲಿಸ್ಬಿಟ್ಟು ಕೆಳಗಡೆ ಸೌದೆಗಳು ಕಟ್ಟಿಗೆಗಳೆಲ್ಲ ಹಾಕಿ ಉರಿಯನ್ನು ಹಚ್ಚಿದ್ರು. ರಾಜರು ಬಂದು ಕೂತರು, ಮಂತ್ರಿಗಳೆಲ್ಲ ಬಂದು ಕೂತ್ಕೊಂಡ್ರು. ಇವರು ಅಮ್ಮನ ಮೇಲೆ ಒಂದು ಅಂದಾದಿಯನ್ನು ಹಾಡಿದ್ರು. ಅಂದಾದಿ ಅಂದರೆ ಮೊದಲನೇ ಪದ್ಯದ ಕೊನೆ ವಾಕ್ಯ ಎರಡನೇ ಪದ್ಯದ ಮೊದಲನೇ ವಾಕ್ಯ ಆಗುತ್ತೆ. ಅದೇ ಥರ ಎರಡನೇದು ಮೂರನೇ ಈ ಥರ ಹೋಗುತ್ತೆ. ಕೊನೆ ಪದ್ಯದ ಕೊನೆ ವಾಕ್ಯ ಇದೆಯಲ್ಲ, ಅದು ಮೊದಲನೇ ಪದ್ಯದ ಮೊದಲನೇ ವಾಕ್ಯವಾಗಿ ಆಗುತ್ತೆ. ಅಂದರೆ ಒಂದು ಹಾರ ಥರ ಇರುತ್ತೆ ಅದು. ಅದಕ್ಕೆ ಅಂದಾದಿ ಅಂತ ಹೇಳಿ ಹೆಸರು. ಅದನ್ನು ಹಾಡಿದ್ರು. ಆವಾಗ ರಾಜ ಕೇಳ್ದ, ಈ ಥರ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ನೀವು ಇನ್ನೂ ನಂಬ್ತೀರಾ ಈ ಥರ ಪೂರ್ಣಚಂದ್ರ ಉದಿಸುತ್ತಾನೆ ಅಂತ ಹೇಳಿ? ಅದಕ್ಕೆ ಅವರು ಸುಬ್ರಹ್ಮಣ್ಯಂ ಹೇಳಿದ್ರು, ದೇವರ ಮೇಲೆ ನಾವು ಇಡಬೇಕಾಗಿರೋದೇ ಪೂರ್ಣ ನಂಬಿಕೆ ಅಂತ ಹೇಳಿ ಒಂದೊಂದು ಹಾಡಾಗಿ ಹಾಡ್ಕೊಂಡ್ಬಂದರು. ಒಟ್ಟು ನೂರ ಒಂದು ಹಾಡು ಹಾಡಿದರು. ಅದರಲ್ಲಿ ಎಪ್ಪತ್ತೆಂಟನೇ ಹಾಡು ಹಾಡುವಾಗ ಅಮ್ಮನು ಆಕಾಶದಲ್ಲಿ ಇವ್ರಿಗೂ ಮಾತ್ರ ದರ್ಶನ ಕೊಟ್ಟರು. ಆ ಅಮ್ಮನ ದರ್ಶನ ನೋಡಿ ಇವರು ಬಹಳ ಪರವಶ ಆದರು, ಬಹಳ ಸಂತೋಷಪಟ್ಟರು. ಆವಾಗ ಅಭಿರಾಮಿ ದೇವಿ ತನ್ನ ಕಿವಿ ಓಲೆಯನ್ನು ತೆಗೆದು ಆಕಾಶದಲ್ಲಿ ಎಸೆದಾಗ ಅದು ಒಂದು ಚಂದ್ರನಂತೆ ಬೆಳಕು ಕೊಡುವಂಥ ಒಂದು ವಸ್ತು ಆಯಿತು. ಇಡೀ ಊರಲ್ಲಿ ಚಂದ್ರನ ಬೆಳಕು. ರಾಜ ಮತ್ತು ಮಂತ್ರಿಗಳಿಗೆ ಆಶ್ಚರ್ಯ ಆಗೋಯ್ತು, ಇದು ಎಂಥ ಭಕ್ತಿ ಇರಬೇಕು, ಇದು ಅಮಾವಾಸ್ಯೆ ದಿನ ಪೂರ್ಣಚಂದ್ರನ ತರಿಸಿದ್ದ ಮಹಾನ್ ಇವರು ಅಂದ್ಬಿಟ್ಟು ತಕ್ಷಣ ಅವ್ರನ್ನ ಕೆಳಗಡೆ ಇಳಿಸಿ ನಮಸ್ಕಾರ ಮಾಡಿ ಕ್ಷಮಾಪಣೆ ಯಾಚಿಸಿ, ಇವತ್ತಿಂದ ನಿಮ್ಮ ಹೆಸರು ಅಭಿರಾಮಿ ಭಟ್ಟರು ಅಂತ ಹೇಳಿ ರಾಜಾನೇ ಅವ್ರಿಗೆ ಒಂದು ಹೊಸ ಹೆಸರನ್ನು ಕೊಟ್ಟು ಹೋದರು. ಹೋಗಿ ತಮ್ಮ ಆಸ್ಥಾನಕ್ಕೆ ಹೋಗಿ ಇವರನ್ನ ಕರೆಸ್ಕೊಂಡು ಇನ್ನೂ ಶಿವ ಮತ್ತು ಪಾರ್ವತಿಯವರ ಏನೇನು ಕಥೆಗಳಿದೆಯೋ ಲೀಲೆಗಳಿದೆಯೋ ಅದೆಲ್ಲ ತಮಗೆ ತಿಳಿಸ್ಬೇಕು, ಹೇಳಬೇಕು ಅಂತ ಹೇಳಿ ಅವರು ಬೇಡ್ಕೊಂಡ್ರು. ಈ ಒಂದು ಕತೆ ಮತ್ತು ಹಿಂದೆ ನಾನು ಹೇಳಿದ ಪೂಸಲಾರವರ ಕತೆ ಎರಡು ಒಂದೇ ಸಂದೇಶವನ್ನು ಕೊಡ್ತದೆ. ಏನಪ್ಪ ಅದು ಅಂದರೆ, ಬಾಹ್ಯ ಪೂಜೆ ಮಾಡಬೇಕು, ಅದರಲ್ಲೇ ನಿಂತು ಬಿಡಬಾರ್ದು. ನಮ್ಮ ಭಕ್ತಿಯ ಒಂದು ಪಯಣ ಇದೆಯಲ್ಲ, ಅಲ್ಲಿಗೆ ನಿಂತು ಬಿಡಬಾರ್ದು. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಾವು ಮುಂದುವರಿತಾ ಇರಬೇಕು. ಎಲ್ಲಿವರೆಗೂ ಮುಂದುವರಿತಾ ಇರಬೇಕಂದ್ರೆ, ಹೊರಗೆ ಕಾಣುವಂಥ ಶಿವನ ಮನಸ್ಸೊಳಗೆ ಕಾಣುವಂಥ ಒಂದು ಒಂದು ಭಾವನೆ ಬರಬೇಕು. ಅಲ್ಲಿವರೆಗೂ ನಾವು ಪ್ರಯತ್ನ ಪಡ್ತಾ ಇರಬೇಕು. ಏನನ್ನ ಅಂತರಂಗ ಪೂಜೆ ಮಾಡೋದನ್ನು ಕಲಿಬೇಕು. ಈ ಎರಡು ಕಥೆಗಳು ಅದನ್ನೇ ಹೇಳ್ತವೆ. ಅವರು ಪೂಸಲಾರವರು ಮನಸ್ಸಿನಲ್ಲೇ ಹೃದಯದಲ್ಲೇ ಒಂದು ಗುಡಿಯನ್ನು ಕಟ್ಟಿದರು. ಅಭಿರಾಮಿ ಭಟ್ಟರು ಹೃದಯದಲ್ಲೇ ಸದಾ ದೇವಿಯನ್ನು ಪೂಜಿಸ್ತಾ ಇದ್ದರು. ಸೊ ಮನಸ್ಸಿನ ಒಂದು ಪೂಜೆ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿ ಮುಗಿಸೋಣ. ನಮಸ್ಕಾರ.